ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಈ ಚಾನಲ್ ತಾವೆಲ್ಲ ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಆಗಿ ತಮ್ಮ ಸ್ನೇಹಿತರಿಗೂ ಬಂಧು ಬಳಗದವರಿಗೂ ವಿಶೇಷ ಚೇತನ ಎಲ್ಲ ಬಳಗದವರಿಗೂ ಸಬ್ಸ್ಕ್ರೈಬ್ ಆಗುವ ಮೂಲಕ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ಗಮನಿಸಬೇಕು, ಪ್ರೋತ್ಸಾಹಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ರಾಜ್ಯದಲ್ಲಿ ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರಂತೇಳಿ ಕೆಲಸ ಮಾಡ್ತಿರೋದು ಇಡೀ ರಾಜ್ಯದ ಎಲ್ಲರಿಗೂ ಗೊತ್ತಿದೆ. 2007-8ರಿಂದ ನೇಮಕ ಆಗಿ 17 ವರ್ಷದವರೆಗೆ ಕೆಲಸ ಮಾಡ್ತಕ್ಕಂಥ ಈ ಕಾರ್ಯಕರ್ತರ ಸಮಸ್ಯೆಗಳು ಬೆಟ್ಟದಷ್ಟಿದ್ದರೂ ಸಹಿತ ಅದನ್ನು ಸಹಿಸಿಕೊಂಡು, ಕಷ್ಟ ಸಹಿಸಿಕೊಂಡು, ನೋವು ನಲಿವುಗಳನ್ನು ಸಹಿಸಿಕೊಂಡು, ಗುಡ್ಡುಗಾಡುಗಳನ್ನು ದಾಟಿ, ಬೆಟ್ಟಗಳನ್ನು ದಾಟಿ, ಕಾಡು ಮೇಡುಗಳನ್ನು ದಾಟಿ, ಪ್ರತಿಯೊಬ್ಬ ಮನೆ ವಿಶೇಷ ಚೇತನರ ಮನೆ ಬಾಗಿಲಿಗೆ ಹೋಗಿ ವಿಶೇಷ ಚೇತನರ ಮಾಹಿತಿಗಳನ್ನು ಕೊಟ್ಟು, ವಿಶೇಷ ಚೇತನರಿಗೆ ಅರ್ಜಿಗಳನ್ನು ಹಾಕುವುದು ತಿಳಿಸಿ, ಇಲಾಖೆ ಯೋಜನೆಗಳನ್ನು ಮುಟ್ಟಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಕ್ಕಂಥ ಕಾರ್ಯಕರ್ತರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇವರ ಕಷ್ಟಕ್ಕೆ ತಾವು ದಯವಿಟ್ಟು ಸ್ಪಂದಿಸಬೇಕು. ಕಾರಣ ಏನಂದರೆ, ಕಾರ್ಯಕರ್ತರಲ್ಲಿ ಸುಮಾರು ಜನ ಪ್ರಾಮಾಣಿಕರಿದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಪ್ರಾಮಾಣಿಕರನ್ನು ಈ ಒಂದು ಸಮುದಾಯದಲ್ಲಿಯೂ ಇದ್ದಾರೆ. ಅವರನ್ನು ಗುರಿಯಾಗಿಟ್ಟುಕೊಂಡು ಅವರನ್ನು ನೀವು ನೆಪ ಮಾಡಿಕೊಂಡು ನಿಷ್ಠಾವಂತ ಕಾರ್ಯಕರ್ತರಿಗೆ ದ್ರೋಹ ಮಾಡಬಾರ್ದು, ಅಂದರೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಕಾರಣ ಏನಂದರೆ, ಇತ್ತೀಚಲಾಗಿ ರಾಜ್ಯ ಸರ್ಕಾರ ಇಲಾಖೆಯಿಂದ ಒಂದು ಇ ಹಾಜರಾತಿಯನ್ನು ಕಾರ್ಯರೂಪಕ್ಕೆ ತಂದಿದೆ. ಈ ಹಾಜರಾತಿಯಲ್ಲಿ ಆಗ್ತಕ್ಕಂಥ ತೊಂದರೆಗಳನ್ನು ನೋಡಿದಾಗ ಸುಮಾರು ಕಾರ್ಯಕರ್ತರಿಗೆ ನಿಜವಾಗಲೂ ಕಷ್ಟ ಆಗ್ತಾ ಇದೆ ಅನ್ನೋ ವಿಷಯ ನಮ್ಮ ಚಾನಲ್ ಗಮನಕ್ಕೆ ಬಂದಿದೆ. ಆ ಒಂದು ಗಮನಕ್ಕೆ ಬಂದಂಥ ವಿಚಾರವನ್ನು ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಮತ್ತು ಇಲಾಖೆಗೆ, ಇಲಾಖೆ ನಿರ್ದೇಶಕರಿಗೆ ಮತ್ತು ಮಾನ್ಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ, ಆಯುಕ್ತರಿಗೆ, ಅದರಲ್ಲಿ ಆಯುಕ್ತರು, ನೀವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಾಗಿದ್ದೀರಿ, ಘನತೆ ಗೌರವದಿಂದ ಬದುಕಬೇಕು ಅಂತಕ್ಕಂಥ ಪ್ರತಿಯೊಂದು ಲೆಟರ್ದಲ್ಲಿ ತಾವು ಉಲ್ಲೇಖ ಮಾಡ್ತೀರಿ, ಆ ಅಂಶವನ್ನು ಸೇರಿಸ್ತೀರಿ. ಈ ಒಂದು ಕಾರ್ಯಕರ್ತರು ಸಹಿತ ಅಂಗವಿಕಲರನ್ನೋದನ್ನು ತಮ್ಮ ಗಮನಕ್ಕಿದ್ದರೂ ಸಹಿತ ಇವರಿಗೆ ಘನತೆಯಿಂದ ಗೌರವದಿಂದ ಯಾರೂ ಕಾಣ್ತಾ ಇಲ್ಲ, ಯಾರೂ ನೋಡ್ತಾ ಇಲ್ಲ ಅನ್ನೋ ವಿಷಯ ತಮ್ಮ ಗಮನಕ್ಕಿದ್ದರೂ ಸಹಿತ ತಾವು ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅನ್ನೋ ವಿಚಾರ ರಾಜ್ಯದ ವಿಶೇಷ ಚೇತನ ಕಾರ್ಯಕರ್ತರಲ್ಲಿ ಮನೆ ಮಾಡಿದೆ. ಅದನ್ನು ಹೋಗಲಾಡಿಸಬೇಕಾದ್ರೆ ದಯವಿಟ್ಟು ಕಾರ್ಯಕರ್ತರ ಪರವಾಗಿ ತಾವು ನಿಂತು ಈ ಒಂದು ಕಾರ್ಯಕರ್ತರ ಈ ಹಾಜರಾತಿ ತಾಂತ್ರಿಕ ದೋಷ ಆಗಿರ್ಬೋದು ಅಥವಾ ಪಂಚಾಯಿತಿಗಳಲ್ಲಿ ಆಗ್ತಕ್ಕಂಥ ತೊಂದರೆಗಳಾಗ್ಬೋದು, ಇವೆಲ್ಲವನ್ನು ಪರಿಹರಿಸುವಂಥ ಕೆಲಸ ಮಾಡಬೇಕಂತೇಳಿ ರಾಜ್ಯ ಆಯುಕ್ತರಲ್ಲಿಯೂ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಾಗಿದ್ರಿ ನೀವು. ಕಾನೂನನ್ನು ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಕಾನೂನನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಹುದ್ದೆಯಲ್ಲಿ ತಾವಿದ್ದೀರಿ. ದಯವಿಟ್ಟು ನಮ್ಮ ಕಾರ್ಯಕರ್ತರಿಗೆ ಅವರ ಗೋಳು, ಅವರ ಕಷ್ಟ ನೋಡ್ಕೊಳ್ಳಿ. ಯಾಕಂದ್ರೆ ಇತ್ತಿತ್ತಲಾಗಿ ಹೋರಾಟ ಮಾಡಿದಂಥ ಕಾರ್ಯಕರ್ತರ ಗೌರವಧನ ಕಡಿತಗೊಳಿಸಿದ್ದಾರೆ ಮತ್ತು ಈ ಹಾಜರಾತಿಯಲ್ಲಿ ಆದಂಥ ತೊಂದರೆಗಳನ್ನು ಇಟ್ಕೊಂಡು ಆ ಗೌರವಧನ ಕಡಿತಗೊಳಿಸಿದ್ದಾರೆ. ಮತ್ತು ಇನ್ನೊಂದು ಅಂಶ ಇಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇಲ್ಲಿ ಕೆಲಸ ಮಾಡದೇ ಇರೋ ಕಾರ್ಯಕರ್ತರಿಗೆ ಪೂರ್ಣ ಪ್ರಮಾಣದಲ್ಲಿ ಗೌರವಧನ ಸಿಗ್ತಾ ಇದೆ. ಅವ್ರು ಯಾವ ಮೂಲದಿಂದ ಗೌರವಧನ ಪಡಿತಾ ಇದ್ದಾರೆ ಅನ್ನೋದನ್ನು ತಾವು ಪರಿಶೀಲನೆ ಮಾಡಬೇಕು. ಆದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಈ ಹಾಜರಾತಿಯಲ್ಲಿ ಕೊರತೆ ಆಗಿದ್ದನ್ನು ಸರಿಪಡಿಸಿ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಗೌರವಧನ ಬರಬೇಕು ಅಂತಕ್ಕಂಥ ವಿಚಾರ ಮನವಿ ಮಾಡಿಕೊಂಡು ಈ ಒಂದು ವರದಿ ತಮಗೆ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಇದರ ಬಗ್ಗೆ ಮಾನ್ಯ ಆಯುಕ್ತರು ಗಂಭೀರವಾಗಿ ಪರಿಗಣಿಸಿ ಈ ಕಾರ್ಯಕರ್ತರ ಕಷ್ಟಕ್ಕೆ ಕೈ ಜೋಡಿಸ್ಬೇಕಂತ ಕೇಳ್ಕೊಂಡು ಈ ವರದಿಯನ್ನು ನಮ್ಮ ಚಾನಲ್ಲಿಗೆ ನಾಗರಾಜ್ VRW ಅವರು, ನಾಗರಾಜಣ್ಣ ಅಂತಕ್ಕಂಥವ್ರೇನು ಕಾರ್ಯಕರ್ತರಿದ್ದಾರಲ್ಲ, ಅವ್ರ ಸಮಸ್ಯೆಯನ್ನು ಹೇಳ್ಕೊಂಡಿದ್ದಾರೆ. ಅವರು VRW ಗ್ರಾಮ ಪಂಚಾಯತಿ ಹಿರದಳ್ಳಿ ಹಿರೇಹಳ್ಳಿ ಇವರು, ತಾಲೂಕಾ ಸುರಗೂರು, ಜಿಲ್ಲಾ ಮೈಸೂರವರು. ಈ ಒಂದು ಅವರ ಸಮಸ್ಯೆಯನ್ನು ಹೇಳ್ಕೊಂಡಿದ್ದಾರೆ. ತಾವು ಗಮನಿಸಬೇಕು, ಇದ್ರ ಬಗ್ಗೆ ಕ್ರಮ ತಗೋಬೇಕಂತ ಕೇಳ್ಕೊಂಡು ತಮ್ಮ ಜೊತೆಗೆ ಈ ಒಂದು ವರದಿ ಹಂಚ್ಕೋತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ನನ್ನ ಹೆಸರು ನಾಗರಾಜು ಅಂತ. ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬಿದರಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನಲ್ಲಿ ಈ ವಿಡಿಯೋವನ್ನು ಪ್ರಸಾರ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದು ರಾಜ್ಯದ ವಿಕಲಚೇತನ ಆಯುಕ್ತರಿಗೂ ಕೂಡ ಈ ಒಂದು ನಮ್ಮ ಕಷ್ಟ ಸುಖಗಳ ಒಂದು ವಿಡಿಯೋವನ್ನು ತಟ್ಟಬೇಕು. ರಾಜ್ಯದ ಮುಖ್ಯಮಂತ್ರಿಗಳಿಗೂ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಕಷ್ಟ ಸುಖ ಈ ಒಂದು ವಿಡಿಯೋವನ್ನು ತಲುಪಬೇಕು. ಹಾಗೂ ನಮ್ಮ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಈ ವಿಡಿಯೋ ತಲುಪುವವರೆಗೂ ಶೇರ್ ಮಾಡಬೇಕಾಗಿ ನಾವು ಅಂತರಂಗ ಅಂಗವಿಕಲರ ಯೂಟ್ಯೂಬ್ ಚಾನಲ್ನಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬಿದರಳ್ಳಿ ಗ್ರಾಮ ಪಂಚಾಯತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ನಾಗರಾಜರವರು ಈ ದಿನ ನಾವು ಕೆಲಸಕ್ಕೆ ಹಾಜರಾಗಿದ್ದರೂ ಕೂಡ ಇಲ್ಲಿ BSNL network problem ಆಗಿರ್ತದೆ. 10 ದಿನದಿಂದ ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ಇಲ್ಲಿ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ. ನೋಡಿ, ರಾಜ್ಯದ ಆಯುಕ್ತರು ನಮಗೆ ಬೆಳಗ್ಗೆ ಒಂದು ಬಾರಿ, ಸಾಯಂಕಾಲ ಒಂದು ಬಾರಿ ತಂಪುರ ವ್ಯವಸ್ಥೆಯನ್ನು ಮಾಡಿರ್ತೀರ. ಇದು ತುಂಬ ಕಠಿಣ ಸಮಸ್ಯೆ ಆಗಿರ್ತದೆ ನಮಗೆ. ನೋಡಿ, BSNL ಅವರೇ ಈ ಒಂದು ಮೈಸೂರು ಜಿಲ್ಲೆಯ ಸರಗೂರು ತಾಲೂಕು ಬಿದರಳ್ಳಿ ಗ್ರಾಮ ಪಂಚಾಯತಿಗೆ ಬಂದು ಪರಿಶೀಲನೆ ಮಾಡಿರ್ತಾರೆ. 10 ದಿನದಿಂದ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲದ ಕಾರಣ ಇವತ್ತು ಬಂದು ಅವರು ಪರಿಶೀಲನೆ ಮಾಡಿ ನೆಟ್ವರ್ಕ್ ರೆಡಿ ಮಾಡ್ತಾ ಇದ್ದಾರೆ. ರಾಜ್ಯದ ಆಯುಕ್ತರಲ್ಲಿ ಮನವಿ ಮಾಡ್ತಿದ್ದಾರೆ. ಕರ್ನಾಟಕ ರಾಜ್ಯದ VRW, URW, MRWಗಳು ಪರವಾಗಿ ನಾವು ಇಲ್ಲಿ ಮಾತಾಡ್ತಾ ಇದ್ದೀವಿ. ದಯಮಾಡಿ ರಾಜ್ಯದ ಆಯುಕ್ತರು ಇದನ್ನು ಪರಿಶೀಲನೆ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಯಾಕಂದರೆ BSNL ಪ್ರಾಬ್ಲಮಿಂದ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ತದೆ. ಆ BSNL network problem ಆಗೋದ್ರಿಂದ ನಾವು 2 ಟೈಮ್ ತಂದುಕೊಳ್ಳಲು ಸಾಧ್ಯವಾಗಿರುವುದಿಲ್ಲ. ನೋಡಿ, BSNL ಬಂದು ನಮ್ಮ ಒಂದು ನೆಟ್ವರ್ಕ್ ಅನ್ನು ರೆಡಿ ಮಾಡ್ತಾ ಇದ್ದಾರೆ. ನೋಡಿ, 10-12 ದಿನದಿಂದ ನೆಟ್ವರ್ಕ್ ಇರುವುದಿಲ್ಲ. ಈ ತೊಂದರೆ ಅನುಭವಿಸ್ತಾ ಇದ್ದೀವಿ. ನೀವು ಮಾತ್ರ ನಮಗೆ ಸಂಬಳ ಕಟ್ಟು ಮಾಡುವ ಜವಾಬ್ದಾರಿಯನ್ನು ವಹಿಸ್ತೀರಾ. ಆ ಸಂಬಳ ಕಟ್ಟು ಮಾಡೋ ಕೊಡುವಂಥ 9,000 ರೂಪಾಯಿ ಸಂಬಳದಲ್ಲಿ ನಾವು ಜೀವನ ಮಾಡುವುದು ಹೆಂಗೆ ಅಂದರೆ ನೀವೇ ಪರಿಶೀಲನೆ ಮಾಡಬೇಕು ಬೆಲೆ ಏರಿಕೆ ಸಮಯದಲ್ಲಿ. ನೋಡಿ, ಯಾವ ಪರಿಸ್ಥಿತಿ ಅನುಗುಣವಾಗಿ ಸರ್ಕಾರಿ ನೌಕರರಿಗೆ ಒಂದು ಟೈಮ್ ತಂದು ಕೊಡ್ತೀರಾ. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಅಂದರೆ ರಿಹಾಬಿಲೇಷನ್ ವರ್ಕರ್ ಆಗಿ, ವಿಲೇಜ್ ರಿಹಾಬಿಲೇಷನ್ ವರ್ಕರ್ ಆಗಿ ಕೆಲಸ ಮಾಡೋ ನಮ್ಮಂಥ ನಿರ್ಗತರಿಗೆ, ವಿಕಲಚೇತನರಿಗೆ 2 ಬಾರಿ ತಂಬು ಕೊಡೋ ವ್ಯವಸ್ಥೆ ಮಾಡ್ತೀರಾ. ಈ ತಮ್ಮೇ ಇಲ್ಲದ ಪರಿಸ್ಥಿತಿ ಇರಬೇಕಾದ್ರೆ ನಾವು ಹೆಂಗೆ ತಂಬು ಕೊಡಬೇಕು, ನೀವೇ ಪರಿಶೀಲನೆ ಮಾಡಬೇಕಾಗಿ ನಾವು ರಾಜ್ಯದ ವಿಕಲಚೇತನ ಆಯುಕ್ತರಲ್ಲಿ ಮನವಿ ಮಾಡ್ತಿದ್ದೀನಿ. ಯಾಕಂದರೆ ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬೀರಳ್ಳಿ ಗ್ರಾಮ ಪಂಚಾಯತಿಯ ಒಬ್ಬ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಅಲ್ಲಲಾಗಿರ್ತದೆ. ಯಾಕಂದರೆ ಇವಾಗ ಆಲ್ರೆಡಿ ಇವಾಗ ನೀವು ಸ್ಯಾಲ್ರಿ ಕಟ್ ಮಾಡೋದ್ರಲ್ಲಿ ಕಟ್ ಮಾಡ್ತಾ ಇದೀನಿ, ಕಟ್ ಮಾಡ್ತಾ DW ಹೇಳ್ತಾ ಇದ್ದಾರೆ. ಇಲ್ಲಿ ತಮ್ಮ ಸರ್ಕಾರದಿಂದನೇ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೇಕಾದ್ರೆ ನಾವೆಲ್ಲಿಂದ ತಮ್ಮ ಕೊಡಬೇಕಾಗಿ ಎಲ್ಲಿ ಕೊಡಬೇಕು ನೀವೇ ವಿಚಾರಣೆ ಮಾಡಿ. ಆಯುಕ್ತರಲ್ಲಿ ಮನವಿ ಮಾಡ್ತಾ ಇದೀವಿ, ನಮ್ಮನ್ನು ತುಂಬಾ ಆಳಮಟ್ಟದಲ್ಲಿ ತಳ್ಳಬೇಡಿ. ನಾವು ವಿಕಲಚೇತನರಿಗೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದೀವಿ. ವಿಕಲಚೇತನರಿಗೆ ಬರುವಂತ ಸೌಲಭ್ಯಗಳು ಮನೆ ಮನೆ ತಲುಪಿಸಿ ಸಬಲೀಕರಣ ಕೆಲಸವನ್ನು ಮಾಡ್ತಾ ಇದೀವಿ. ನೋಡಿ, ಇವು ನೋಡಿ ನೆಟ್ವರ್ಕ್ ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೋಡಿ ಸರ್, ನೆಟ್ವರ್ಕ್ BSNL ಬಂದು ನೆಟ್ವರ್ಕ್ ಪರಿಶೀಲನೆ ಮಾಡ್ತಾ ಇದ್ದಾರೆ, ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ರಾಜ್ಯದ ಆಯುಕ್ತರಲ್ಲಿ ಮನವಿ ಮಾಡ್ತಾ ಇದೀವಿ. ಯಾಕಂದ್ರೆ ವಿಷ ಕುಡಿಬೇಕಷ್ಟೇ. ಈ ಬಾರಿ ನನಗೇನಾರ ಸಂಬಳ ನೀವು ಕಟ್ಟು ಮಾಡ್ರಂತೂ ನಾನು ವಿಷ ಕುಡಿದು ಬಿಟ್ಟರೆ ಮುಂದೆ ಇನ್ನೇನು ನಮಗೆ ದಾರಿಗಳಿಲ್ಲ. ಆದ್ದರಿಂದ ರಾಜ್ಯದ ಆಯುಕ್ತರಲ್ಲಿ ಮನವಿ ಮಾಡ್ತಾ ಇದೀವಿ, ದಯಮಾಡಿ ಕೈ ಮುಗಿದು ಕೇಳ್ತಾ ಇದೀವಿ, ನಮಗೂ ಬದುಕಲು ಅವಕಾಶ ಮಾಡಿಕೊಡಿ, ನಮಗೂ ಬೆಳಗಿನ ಜಾವ ಒಂದು ತಮ್ಮ ಕೂಡ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ರಾಜ್ಯದ ಆಯುಕ್ತರಲ್ಲಿ ಮನವಿ ಮಾಡ್ತಾ ಇದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನಲ್ಲಿ 13 ಗ್ರಾಮ ಪಂಚಾಯತಿಗಳಿದ್ದು ಅಲ್ಲಿ 7 ಜನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತದೆ. ಒಬ್ಬೊಬ್ಬ PDO ಅಧಿಕಾರಿಗಳಿಗೂ ಕೂಡ 2 ಗ್ರಾಮ ಪಂಚಾಯತಿಯನ್ನು ನೋಡ್ಕೊಳ್ಳುವ ವ್ಯವಸ್ಥೆ ಇರ್ತದೆ. ಆದ್ದರಿಂದ ಅವರು ತಾಲೂಕು ಆಫೀಸ್ಗೆ ಹೋಗ್ಬೇಕಾಗ್ತದೆ. 5 ಗಂಟೆ ಆಯ್ತಿದ್ದಂಗೆ 4 ಗಂಟೆಗೆ ಕೂಡ ಅವರು ತಾಲೂಕು ಆಫೀಸ್ಗೆ ಹೋಗಿದ್ರಿಂದ ಬಿಲ್ ಕಲೆಕ್ಟರ್ ಸಮೇತ ಕಂಪ್ಯೂಟರ್ ಸಮೇತ ತಾಲೂಕು ಆಫೀಸುಗಳಲ್ಲಿ ಅಲ್ಲಿ ಕೆಲಸ ಕಾರ್ಯಗಳು ಮಾಡಬೇಕಾಗ್ತದೆ. ನಾವು ಇಲ್ಲಿ ಕೆಲಸಕ್ಕೆ ಬಂದರೂ ಕೂಡ ಇಲ್ಲಿ ಯಾರು ಇರುವುದಿಲ್ಲ. ಆದ್ದರಿಂದ ದಯಮಾಡಿ ಇದನ್ನೆಲ್ಲ ಪರಿಶೀಲನೆ ಮಾಡಿ ನಮಗೆ ದಯಮಾಡಿ ಒಂದು ಟೈಮ್ ತಂಪು ಕೊಡುವ ವ್ಯವಸ್ಥೆ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಒಂದು ಕ್ಯಾಮ್ರಾದಲ್ಲಿ GPS photo ಮಾಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ತಮ್ಮಿಲ್ಲದ ಟೈಮಲ್ಲಿ ನಾವು ಆ ವರದಿಯನ್ನು ಕೊಟ್ಟು ಅವ್ರಿಗೆ ಸೈನ್ ಮಾಡ್ಕೊಡ್ತೀವಿ. ಆ ಸೈನ್ ಆಧಾರದ ಮೇಲೆ ನಮಗೆ ಸಂಬಳವನ್ನು ಕಟ್ಟು ಮಾಡದೆ ಪೂರ್ಣ ಪ್ರಮಾಣದ ಸಂಬಳವನ್ನು ಕೊಟ್ಟು ನಮ್ಮನ್ನು ಸಬಲೀಕರಣ ಮಾಡಿ ವಿಕಲಚೇತನರ ಸಬಲೀಕರಣ ಮಾಡೋಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ರಾಜ್ಯದ MRWVRW ಅಲ್ಲಿ ರಾಜ್ಯದ ಆಯುಕ್ತರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಮೈಸೂರಿನ DTW ಸಾಹೇಬರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಇದನ್ನು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬಿದರಳ್ಳಿ ಗ್ರಾಮ ಪಂಚಾಯತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಈ ರೂಮಲ್ಲಿ ಇದೆಯಾ?